ಈ ಬದುಕು ಎಂಬುದು ಎಷ್ಟು ವಿಚಿತ್ರ ಅಲ್ವಾ? ಬಯಸಿದ್ದು ಸಿಗಲ್ಲ, ಸಿಕ್ಕಿದ್ದು ಬಯಸಲ್ಲ, ಎಲ್ಲವೂ ಕೂಡ ಮಾಯೆ ಎಂಬ ಭ್ರಮೆಯಲ್ಲಿ ಬದುಕುತ್ತಿದ್ದೇವೆ. ಆದರೆ ಬದುಕು ಒಂದು ಸಾವಿನ ನಡುವೆ ಕೂತಿರುವ ಜೀವನ. ಒಂದಿಷ್ಟು ಸಿಹಿ, ಅದರೊಳಗೆ ಒಂದಿಷ್ಟು ಕಹಿ. ನಾವು ಯೋಚಿಸಿದಂತೆ ಯಾವತ್ತಿಗೂ ಕೂಡ ಇರದು, ನಾವು ತಿಳಿದಂತೆ ಯಾವತ್ತೂ ಕೂಡ ಇರದು. ಆದರೆ ಇವೆಲ್ಲವೂ ಕೂಡ ಅನಿವಾರ್ಯ. ಅದು ಹುಟ್ಟು ದೋಣಿಯಂತೆ, ಸಾಗಲು ತಡವಾದರೂ ಕೂಡ ದಡವೆಂಬ ಗುರಿ ಸೇರಲು ವಿಶ್ವಾಸದ ನೆಪ ಸಾಕಾಗುತ್ತದೆ. ಆದರೆ ಈ ಬದುಕು ಎಷ್ಟು ವಿಚಿತ್ರ ಅಲ್ವಾ? ನಾವಂದುಕೊಳ್ಳುವುದೇ ಒಂದು, ಆಗುವುದೇ ಇನ್ನೊಂದು. ಹಾಗಿದ್ದರೆ ಚಂದ. ಆಗಲೇ ಜೀವನ ರಸಮಯವಾಗಿ ಕುತೂಹಲಭರಿತವಾಗಿರುತ್ತೆ. ಇದೆಲ್ಲವೂ ಗೊತ್ತಿದ್ದರೂ ಕೂಡ ನಾವು ಕೆಲವೊಂದು ವಿಷಯಗಳ ಬಗ್ಗೆ ತುಂಬ ನಿರೀಕ್ಷೆಗಳನ್ನು ಇಟ್ಟುಕೊಂಡಿರ್ತೀವಿ. ಅವು ನಮ್ಮ ನಿರೀಕ್ಷೆಗಳಿಗೆ ತಕ್ಕಂತೆ ನಡೆಯಲಿಲ್ಲ ಅಂದರೆ ಬೇಜಾರಾಗುವುದು ಸಹಜ. ಅದು ಮಾನವ ಸಹಜ ಗುಣವಾಗಿರುತ್ತದೆ. ಆದರೆ ನಮ್ಮ ಬೇಜಾರಿಗೆ ಅರ್ಥವಿದೆಯೋ ಇಲ್ಲವೋ ಎನ್ನುವುದೇ ದೊಡ್ಡ ಪ್ರಶ್ನೆಯಾಗಿದೆ. ಆದರೆ ಒಂದಂತೂ ಸತ್ಯ, ಮನುಷ್ಯನಿಗೆ ಕಾರ್ಮೋಡ ಕವಿದು ಕಷ್ಟಗಳು ಬರುವುದು, ಅದು ಕರಗಿ ತಂಪನೆಯ ಸುಖ ಬರುವುದು ಸರ್ವೇ ಸಾಮಾನ್ಯವಾಗಿರುತ್ತದೆ. ಆದರೆ ಅವೆಲ್ಲವುಗಳನ್ನು ಎದುರಿಸಿ ಕರಗಿಸಿ ಆನಂದವಾಗಿರುವುದು ನಮ್ಮ ಕೈಯಲ್ಲೇ ಇದೆ. ಸಂತೋಷಗಳು ಹೊರಗಿನಿಂದ ಬರುವುದಿಲ್ಲ, ಅದು ನಮ್ಮ ಮನಸ್ಸಿನ ಒಳಗಿನ ಒಂದು ಭಾವನೆ. ಸದಾ ಸಂತೋಷದಿಂದ ಇರುವುದನ್ನು ಕಲಿತು ಬಿಟ್ಟರೆ ನಮ್ಮ ಜೀವನದಲ್ಲಿ ಎಂತಹ ಕಷ್ಟವನ್ನಾದರೂ ಎದುರಿಸಬಹುದು.